ಇವ್ರೇನು ನಾಟಕ ಆಡ್ತಾ ಇದ್ದಾರೆ, ಈ ನಾಟಕ ನಡೆಯೋದಿಲ್ಲ. ಮತ್ತು ನಾಟಕ ಆಯಿತು, ಕಲ್ಲು ತೂರಾಡಿಸಿದ್ರು, ಪಾಪ ನಮ್ಮ ಸಮುದಾಯದವ್ರಿಗೆ ಹೊಡೆಸಿದ್ರು.
ಹ್ಮ್ ಹ್ಮ್ ಹ್ಮ್
ಇವರೇ ಚಪ್ಪಲ್ ತೂರ್ಕೊಂಡಿದ್ದಾರೆ, ಚಪ್ಪಲ್ ತೂರ್ದವರು ಇವರೇ.
ಹ್ಮ್ ಹ್ಮ್ ಹ್ಮ್.
RSSದವ್ರು ಬಂದು ಅಲ್ಲಿ ಗಲಾಟೆ ಮಾಡಿಸಿದ್ದು, ಕಲ್ಲೆಸ್ತಿದ್ದು.
ಕಲಿಸೋದು RSS.
RSS
Okay okay okay, ತುಂಬ ಇಂಟ್ರೆಸ್ಟಿಂಗ್ ಇದೆ. ಹ್ಮ್ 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 ಹ್ಮ್
RSSದವ್ರು ಕಲ್ಲೆಸ್ತಿದ್ದು. ನಮ್ಮ ಸಮುದಾಯದವ್ರು ಅಂಥ ಜನ ಅಲ್ಲ, ಕಲ್ಲೆಸೆಯೋದು ಚಪ್ಪಲ್ ತೂರುವಂಥ ಕೆಲಸ ಮಾಡುವಂಥವ್ರು ಅಲ್ಲ.
ಹ್ಮ್ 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 ಹ್ಮ್.
ಪಾಪ ಮುಗ್ಧರು, ರೈತರು, ಕೃಷಿಯನ್ನು ಅವಲಂಬಿತರಾದಂಥವ್ರು, ಪಾಪ ಹೊಲದಲ್ಲಿ ಕೆಲಸ ಮಾಡುವಂಥ ಕೂಲಿ ಕಾರ್ಮಿಕರ್ರಿ ನಾವೆಲ್ಲ.
ಹೌದು, ಪಂಚಮಸಾಲಿ ಸಮುದಾಯ. ಹ್ಮ್ ಹ್ಮ್
ನಾವೇನು ಅಗರ್ಭ ಶ್ರೀಮಂತರಾಗಿ ಹುಟ್ಟದವ್ರು ಅಂತಾರಲ್ಲ, ಭೂಮಿನ ನಂಬಿದ, ಭೂಮಿ ತಾಯಿನ ನಂಬಿದಂಥವ್ರು ನಾವು.
ಹ್ಮ್
ನಮ್ಮ ಸಮುದಾಯರಿಗೆ ಅನ್ಯಾಯ, ಪಾಪ ಅನ್ಯಾಯವಾಗಿ ಅಲ್ಲಿ ಪೊಲೀಸರು ಲಾಠಿ ಚಾರ್ಜ್ ಮಾಡಿಸಿ, RSS ಅವ್ರ ಕಡೆ ಕಲ್ಲು ಒಗಿಸಿ ಇವರೆಲ್ಲ ಮಾಡಿದ್ದು ಎಷ್ಟು ಸರಿ? ಆಮೇಲೆ ತದನಂತರ ಏನು ಮಾಡಿದರು? ನಾವು 2A ಕೇಳೇ ಇಲ್ಲ ಅಂತೇಳಿ ಯತ್ನಾಳ್ ಹೇಳ್ತಾರೆ. ಡಬಲ್ ಸ್ಟ್ಯಾಂಡರ್ಡ್ ಅಲ್ವಾ ಇದು?
ಹ್ಮ್ ಹ್ಮ್
4 ವರ್ಷ ಹೋರಾಟದ ನಂತರ ಎಲ್ಲ ವೇದಿಕೆಗೆ ಬಂದು ಭಾಷಣ ಮಾಡಿ ನಮಗೆ 2A ಬೇಕು, 2A ಬೇಕು, 15% ಬೇಕು ಅಂತ ಹೇಳಿದವರು ಕಡೆಗೆ ಏನು ಹೇಳಿದರು? ಕಾಂಗ್ರೆಸ್ನವ್ರು ಕೇಳಿದ್ದಾರೆ 2A, ನಾವು 2Aನೇ ಕೇಳಿಲ್ಲ ಅಂತ.
ಹ್ಮ್ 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 ಹ್ಮ್.
ಮತ್ತು ಇವ್ರ ಸ್ಟ್ಯಾಂಡ್ ಏನಾಯಿತು?